ಕುಮಾರರಾಮನ ಹತ್ರ ವಿಶೇಷವಾದ ಕುದುರೆನೇ ಇತ್ತು ಅಂತೇಳಿ, ಬೊಲ್ಲ ಅಂತ ಬರುತ್ತೆ ಸರ್ ಹೆಸರು. ವಿಶೇಷವಾದ ಕುದುರೆ, ಅವನಿಗೆ ಯುದ್ಧದಲ್ಲಿ ಬಹಳಷ್ಟು ಅವನಿಗೆ ಸಹಾಯ ಮಾಡಿರ್ತಕ್ಕಂಥ ಕುದುರೆ, ಅದು ಸಹ ಹಸುನಿಗುತ್ತೆ ಅಂತೇಳಿ. ಇದು ಒಂದು ಕಟ್ಟಡದ ಒಂದು ಅವಶೇಷ. ಅಂದರೆ ಸಂಪೂರ್ಣ ಈ ಸ್ಥಳ ಎಲ್ಲ ಕಂಪ್ಲೀಟ್ ಇದು ಸೈನಿಕ ತರಬೇತಿ ಕೇಂದ್ರ ಆಗಿರಬಹುದು ಅಂತೇಳಿ. ಇಲ್ಲಿ ಹಕ್ಕಬುಕ್ಕರು ಮತ್ತು ಗಂಡುಗಲಿ ಕುಮಾರರಾಮರು ಉಯ್ಯಾಲೆ ಆಡ್ತಾ ಇದ್ರು ತಮ್ಮ ಬಾಲ್ಯದ ಇದರಲ್ಲಿ ಅಂತ ಹೇಳ್ತಾರೆ.
ಇದೆಲ್ಲ ಅವಾಗಿನ ಕಾಲಕ್ಕೆ ಹಳೆ ಮನೆಗಳು ನೋಡ್ರಿ ಇವು. ಅವೆಲ್ಲ ರಾಜರು ಕಟ್ಟಿದ ಮನೆಗಳು, ಕುಮಾರರಾಮರು ಮಾಡಿಕೊಟ್ಟದ್ದು ಅಂತ ಒಂದು ಸ್ಥಳ ಇರುತ್ತೆ.
ಸುತ್ತು ಕೋಟೆ ನಡುವೆ ನೀಟಾಗಿ ಕಾಣ್ತೈತಿ Kummatadurga ಗ್ರಾಮ.
ಸರ್, ನಾವೀಗ ಕುಮಾರರಾಮನ ಬೆಟ್ಟಕ್ಕೆ ಬಂದಿದ್ದೀವಿ. ಈಗ ಈ ಕುಮಾರರಾಮನ ಬೆಟ್ಟದಲ್ಲಿ ಈಗ ನಾವು ಅವಶೇಷಗಳು ನೋಡಿದ್ವಿ, ಕೋಟೆ ಗೋಡೆಗಳನ್ನೆಲ್ಲ ನೋಡಿದ್ವಿ. ಇಲ್ಲೊಂದು ಕೆಲವು ಇದಿದೆ ಸರ್, ಒಂದು ತೋರಣಾಕಾರದಲ್ಲಿ ಒಂದೆರಡು ಪಿಲ್ಲರ್ ಇದ್ದಾವೆ. ಅದನ್ನು ಕೆಲವರು ಉಯ್ಯಾಲೆ ಮಂಟಪ ಅಂತಲೂ ಹೇಳ್ತಾರೆ. ಅಂದರೆ ಹಾಗೆ ಆ ಕಾಲದಲ್ಲಿ ಇಲ್ಲಿ ಕುಮಾರರಾಮರು ಮತ್ತು ಹಕ್ಕಬುಕ್ಕರು ಇಲ್ಲಿ ಉಯ್ಯಾಲೆ ಆಡಿದ್ರು ಅನ್ನೋದು ಕೆಲವರ ಕತೆ, ಕೆಲವರ ಒಂದು ಇದ್ರ ಪ್ರಕಾರ.
ಆ ಕಾಲದ್ದು.
ಸಣ್ಣ ಪುಟ್ಟ ಸ್ಮಾರಕಗಳು ನಮಗೆ ಇಲ್ಲೆಲ್ಲ ಸಿಗುತ್ತೆ. ಆ ಎರಡು ಬಂಡೆಗಳು ಮೋಸ್ಟ್ಲಿ ಅಲ್ಲಿ ಮೊದಲು ಒಂದು ಬಾವಿ ಇರಬಹುದು ಅಂತೇಳಿ ಜನರು ಹೇಳ್ತಾರೆ, ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ.
ಹಾಂ ಹಾಂ ಹಾಂ
ಆ ಬಾವಿ ನೀರು ಸೇದಲಿಕ್ಕೆ ಎರಡು ಕಡೆಯಲ್ಲಿ ಕಲ್ಲಿನ ಕಂಬಗಳನ್ನ ಇಟ್ಟಿದ್ದಾರೆ ಅಂತ ಹೇಳ್ತಾರೆ.
ಹಾಂ ಓ, ಈ ಕಲ್ಲಿನ ಕಂಬ ರಾಟ ರಾಟ
ಆ ರಾಟ ಎಳಿತಾರಲ್ಲ ಆ ಥರ.
ಈಗ ಸುಮ್ಮನೆ ತೋಡಿರೋದು ಈಗ ಉತ್ಖನನ ಮಾಡೋಕ.
ಹಾಂ, ಇದು ಇಲ್ಲ, ಇಲ್ಲಿ ರೈತರು ಇದೆಲ್ಲ ಕೃಷಿ, ಇವೆಲ್ಲ ಖಾಸಗಿ ಜಮೀನುಗಳು ಸರ್, ಇವೆಲ್ಲ
ಓ, ಈಗ ಪ್ರೈವೇಟ್ ಲ್ಯಾಂಡ್ಸು.
ಎಲ್ಲ
ಪ್ರೈವೇಟ್ ಲ್ಯಾಂಡ್ಸ್ ಇದೆಲ್ಲ.
ಹಾಂ
ನಮಗೆ ಆ ಬೆಟ್ಟ ಮಾತ್ರ ಸರ್ಕಾರದ ಸುಭದ್ರಿಗೆ ಒಳಪಡುತ್ತೆ ಏನೋ.
ಹಾಂ
ಇವೆಲ್ಲ ಖಾಸಗಿ ಜಮೀನಿನಲ್ಲೇ ಈ ರೀತಿ ಬಾವಿ ತೋಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಸರ್.
ಓಕೆ.
ಬಟ್ ಇಲ್ಲೊಂದು ಸ್ಮಾರಕ ಇರಬಹುದು ಅನ್ನೋದು, ಯಾಕಂದರೆ ಎರಡು ಕಂಬಗಳಿದ್ದಾವೆ ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಕಂಬಗಳು.
ಹ್ಞೂ ಬಟ್ ಇದು ಕೆತ್ತಿ ನಿಲ್ಸಿರೋದು ನೋಡಿ ಸರ್, ಇದು ಕೆತ್ತಿ ಇದಕ್ಕೊಂದು ಶೇಪ್ ಕೊಟ್ಟು ನಿಲ್ಸಿರೋದು ಇವರು.
ಆಮೇಲೆ ಹಾಂ ನಿಲ್ಲಿಸಿರೋ ಸರ್ ಇದು. ಹೌದು.
ಹೌದು.
ಇದು ಹಳ್ಳ ತೆಗೆದಿರೋದು ಯಾರೋ ಕಳ್ಳರು ಮಾಡಿರ್ಬೋದು ಅನಿಸ್ತೈತೆ ನನಗೆ, ಹಣ ಕಿತ್ತಲಿಕ್ಕೆ.
ಹಾಂ. ಓ, ನಿಧಿ ಕಳ್ಳರದ್ದು.
ಹೌದು, ಏನಾರು ಸಿಗ್ಬೋದು ನಮಗೆ ಅಂತ, ಬಂಗಾರ ಏನಾರು ಸಿಗ್ಬೋದು ಅಂತ ತೆಗೆದಾರ್ರಿ.
ಹ್ಞೂ
ಆದ್ರೆ ಅವ್ರಿಗೆ ಏನೋ ಅದು ಸಿಕ್ಕಾಗಿಲ್ಲ. ಅದು ಸಿಕ್ಕಿದ್ರೆ ಅಲ್ಲೇ ಅದು ಬೇರೆನೇ ಕಾಣ್ತತ್ತೆ ಯಾಕ್ರಿ ಸರ್?
ಹ್ಞೂ
ಹ್ಞೂ,
ಹ್ಞೂ
ಅದು ಗಟ್ಟಿ ಭೂಮಿ ಬಂದೈತೆ ಅಲ್ಲಿ.
ಹ್ಞೂ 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 ಇದೇನಿರ್ಬೇಕು ಇದು?
ಇದು ಒಂಥರ ಕುದುರೆ ಹೋಗಿ ಓಡ್ಲಿಕ್ಕೆ ಒಂದು ಇದು ಮಾಡಿರ್ತಾರಲ್ರಿ, ಏನು ಹೇಳಿ ಅಗಸಿ ಅಂತ
ಒಂದು ಟ್ರ್ಯಾಕ್. ಓ, ಕುದುರೆ ಓಡಾಡೋ ಬಾಗಿಲು.
ಬಾಗಿಲು, ಅಗಸಿ ಅಗಸಿ ಅಂತ ಹೇಳ್ತಾರಲ್ಲ, ಆ ಥರ ಅಂತ ಹೇಳ್ತಾರೆ ನಮ್ಮೂರಾಗ.
ಹಾಂ ಹ್ಞೂ
ಇದು ದ್ವಾರ ಬಾಗಿಲು ಇರಬಹುದು ಅನ್ನೋದು ಸರ್.
ಇಲ್ಲಿಂದ ಇಲ್ಲಿ ಇಲ್ಲಿ ರಾಮಸ್ವಾಮಿ ಅದ ನೋಡ್ರಿ ಇಲ್ಲಿ ಈತನ
ಹ್ಞೂ,
ಗುಡಿ ಇದೆಯಲ್ಲಿ?
ಅಲ್ರಿ ಒಳಗೆ ಗುಡಿ ಇತ್ತು, ಅದು ಗುಡಿ ಇತ್ತು.
ಹ್ಞೂ
ನಾವು ಸಣ್ಣ ಹುಡ್ರದ ನೋಡಿದ್ವಿ. ಅದು ತೆಗ್ಗಿನಾಗಿದ್ದಾತ, ಇದ್ರಂಗೆ ತೆಗ್ಗಿನಾಗ ಇತ್ತು ಮೂರ್ತಿ.
ಹ್ಞೂ
ಅದೇ ಮೂರ್ತಿ ಈಗ ಅದೇ ಮೂರ್ತಿನ ಮೇಲಿಗೆ ಎತ್ತಿ ಕಾಂಕ್ರೀಟ್ ಹಾಕಿದ್ದಾರೆ ಗೌರ್ಮೆಂಟ್ನವರೆಲ್ಲ ಇವಾಗ.
ಓಕೆ.
ಹಾಂ, ಎಲ್ಲರೂ ಯಾಕಂದ್ರೆ ಹುಡುಗರು ಉಪ್ಪುಡಿ ಬಂದಿರ್ತಾವು, ಕೆಳಗಿದ್ದು ಮತ್ತೆ ಬಿದ್ದಿದ್ದವಂತ ಮೇಲೆ ಎತ್ತಿ ಅದನ್ನು ಅಲ್ಲೊಂದು ಪ್ಲಾಟ್ಫಾರ್ಮ್ ಮಾಡಿ ಕಾಂಕ್ರೀಟ್ ಹಾಕಿ ಈಗ ವಿಶ್ರಾಂತಿ ಆಗಿ ಗಿಡ ಗಿಡ ಇರೋದಕ್ಕೆ
ಹ್ಞೂ ಓಕೆ
ಚೆನ್ನಾಗಿ ಮಾಡ್ಯಾರ ನೋಡ್ರಿ ಸರ್.
ಇದು ಕುಮ್ಮಟದುರ್ಗದ ಅರಮನೆ ಒಳಭಾಗದಲ್ಲಿ ನಾವೀಗ ಪ್ರವೇಶ ಆಗ್ತಾ ಇದ್ದೀವಿ ಸರ್. ಈಗ ಆಲ್ರೆಡಿ
ಹೌದೌದು,
ಓಕೆ.
ಇದು ಒಳಭಾಗದಲ್ಲಿ ಇದ್ದೀವಿ.
ಕರೆಕ್ಟ್.
ಸೊ ಇಲ್ಲೆಲ್ಲ ನಾವು ಕಲ್ಲುಗಳು ನೋಡ್ರಿ, ಸುತ್ತಮುತ್ತ ಕಲ್ಲುಗಳು ಏನು ಕಾಣ್ತಾ ಇದೆ, ಇವೆಲ್ಲ ಸ್ಮಾರಕಗಳ ಅವಶೇಷಗಳು ಸರ್ ಇವು.
ಹಾಂ
ಅಂದರೆ ಈ ಸಣ್ಣ ಪುಟ್ಟ ಇಲ್ಲಿ ಕೃಷಿಗಾಗಿ ಈ ಕಲ್ಲುಗಳನ್ನೆಲ್ಲ ಸಪ್ರೇಟಾಗಿ ಇಟ್ಟಿದ್ದಾರೆ ಅಂತ ಹೇಳ್ಬೋದು ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇದು ಈಗ ಕೋಟೆ ಒಳಗಡೆ ಭಾಗದಲ್ಲಿ ಹೋಗ್ತಾ ಇದ್ದೀವಿ.
ಇವು
ಇದು 7 ಸುತ್ತಿನ ಕೋಟೆ ಇತ್ತು ಅಂತ ಹೇಳ್ತಾರೆ.
ಹಾಂ ಅದೇ ಸರ್.
ಹ್ಞೂ
ಆ ಒಂದು ಸುತ್ತಿನ ಕೋಟೆ ಒಳಗಡೆಗೆ ನಾವು ಪ್ರವೇಶ ಮಾಡಿದ್ವಿ, ಮೊದಲನೇ ಸುತ್ತು ಅಂತೇಳಿ.
ಮೊದಲನೇ ಸುತ್ತು.
ಈಗ ಮೊದಲನೇ ಸುತ್ತು ಪ್ರವೇಶ ಆದಮೇಲೆ ನೆಕ್ಸ್ಟ್ ಈಗ ಎರಡನೇ ಸುತ್ತಿನ ಕೋಟೆ ಕಡೆ ಹೋಗ್ಬೋದು ಸರ್ ನಾವೀಗ.
ಹ್ಞೂ
ಇಲ್ಲಿಂದ ನೆಕ್ಸ್ಟ್ ಪ್ರಾರಂಭ ಆದಂಗೆಲ್ಲಿ ಹಲವಾರು ಸ್ಮಾರಕಗಳು ನಮಗೆ ಸಿಗುತ್ತೆ.
ಓಕೆ
ಸೊ ಅದರಲ್ಲಿ ಇದು ಒಂದು ದ್ವಾರನೂ ಇರಬಹುದು ಅಂತೇಳಿ.
ಓಕೆ. ಹ್ಞೂ ಇದೆಲ್ಲ ಈಗ ಇತ್ತೀಚೆಗೆ ರಸ್ತೆ ಗಿಸ್ತೆ ಮಾಡೋಕೆ ತೆಗೆದು ಸಿಕ್ಕಾಕ
ಹಾಂ, ಇದು ಇಲ್ಲಿ ಕಟ್ ಮಾಡ್ಯಾರ ಇದನ್ನು, ಇದು ಕಟ್ ಮಾಡ್ಯಾರ ನೋಡ್ರಿ ಸರ್.
ಹಾಂ, ಇವೆಲ್ಲ ಕೋಟೆಗೋಡೆಗಳು ಸರ್. ಇವೆಲ್ಲ ಒಂದು ಕಡೆ ಮಾಡಿದ್ದಾರೆ, ಒಂದು ಕಡೆ ಇಟ್ಟಿದ್ದಾರೆ ಇದೆಲ್ಲ.
ಇಲ್ಲಿ ಒಳಗೆ ಒಳಗೆ
ನೋಡಿ ಇಲ್ಲಿ ನೋಡಿ, ಇಲ್ಲಿ ಕೋಟೆ ಸಂಪೂರ್ಣವಾಗಿ ಒಂದೇ ಇತ್ತು.
ಹ್ಞೂ
ಇಲ್ಲಿ ರಸ್ತೆ ಮಾಡೋದು ಸಲ ಆ ಕೋಟೆನೂ ಇದಾಗಿದೆ ಈ ರೀತಿ
ಓಕೆ.
ಕಟ್ ಮಾಡಿ ಅದೇ ಕಲ್ಲು ಈ ಕಡೆ ಹಾಕ್ಯಾರ ರೀ.
ಈಗ ನಮ್ಮ ಕಾರ ರಸ್ತೆಗೆ ಹೋಗುತ್ತಾ?
ಹಾಂ, ಹೋಗುತ್ತೆ ರೀ. ಇವರೇ ರೀ ಕುಮಾರರಾಮ ರಾಮಸ್ವಾಮಿ ಅಂತ ಇವ್ರಿಗೆ ಹೆಸರು, ಇವ್ರ ಹೆಸರು
ಅಂದರೆ ಕುಮಾರರಾಮರು ಇವ್ರೇನಾ?
ಇವರೇ ಕುಮಾರರಾಮ.
ಗಂಡುಗಲಿ ಕುಮಾರ್. ಹಾಂ
ಇವ್ರಿಗೆ ಇಲ್ಲಿ ಮೊದ್ಲಾಗ ಇದು ಕೆಳಗೆ ನೆಲಮನೆ ಇತ್ತು ರೀ.
ಹ್ಞೂ
ನೆಲಮನೆಯಾಗ ಇವರು ವಾಸ ಮಾಡಿದ್ರು ಸ್ವಲ್ಪ ದಿನ.
ಹಾಂ
ಆಮೇಲೆ ಇದ್ಮೇಲೆ ಆಮೇಲೆ ಪುನಃ ಅಲ್ಲಿಗೆ ಹೋದ್ರು ಮತ್ತೆ ಬೆಟ್ಟಕ್ಕೆ.
ಹಾಂ
ಬೆಟ್ಟಕ್ಕೆ ಹೋದ್ಮೇಲೆ ಅಲ್ಲಿ ಅವೆಲ್ಲ ವಿಜೃಂಭಣೆಯಿಂದ ಅವೆಲ್ಲ ಏನು ಮಾಡಬೇಕು ಅಲ್ಲೆಲ್ಲ ವ್ಯವಸ್ಥೆ ಅಲ್ಲಿಗೆ ಆತು. ಸ್ವಲ್ಪ ಯುದ್ಧ ಮಾಡಲಿಕ್ಕೆ ಅವ್ರ ಮೇಲೆ ಜಂಪಿಂಗ್ ಮಾಡೋಕ್ಕೆ ಅವ್ರಿಗೆ ಅನುಕೂಲ ಆತಂತೆ ಅಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಮೊದ್ಲಾಗ ಇಲ್ಲಿ ಬಂದು ಅಷ್ಟು ಸ್ವಲ್ಪ ವಿಶ್ರಾಂತಿ ತಗೊಂಡು ಹೋಗಿದ್ದ ಜಾಗ ಇದು.
ಅಂದರೆ ಇಲ್ಲಿ ಮನೆ ಇತ್ತಾ?
ಹೌದು, ಇಲ್ಲಿ ಕೆಳಗಡೆ ಇತ್ತು.
ಕಟ್ಟಡ ಇತ್ತಾ?
ಸರ್. ಇದು ನಮಗೆ ಕೆಲವು ಶಿಲ್ಪಶಾಸನದಲ್ಲಿ ಈ ರೀತಿ ಮೂರ್ತಿಗಳು ನೋಡಿದ್ರೆ ನಮಗೆ ವೀರಗಲ್ಲುಗಳು ನೆನಪಾಗುತ್ತೆ ಸರ್.
ಹ್ಞೂ ವೀರಗಲ್ಲುಗಳು.
ವೀರಗಲ್ಲುಗಳು ಅಂದರೆ ಕುದುರೆ ಮೇಲೆ ಹೋರಾಡಿ ಯುದ್ಧದಲ್ಲಿ ಮಡಿದಂಥ ವ್ಯಕ್ತಿಗಳನ್ನ ಈ ರೀತಿ ಸ್ಮಾರಕ ರೂಪದಲ್ಲಿ ತೋರಿಸಿದ್ದಾರೆ ಅಂಥೇಳಿ
ಅವರ ಗೌರವಾರ್ಥ.
ಕರೆಕ್ಟ್.
ಗೌರವಾರ್ಥ.
ಹಾಂ
ಯಾಕಂದರೆ ಈಗ ಕಾಲ್ದಾಳಲ್ಲಿ ಈಗ ಸೈನ್ಯದಳ ಬೇರೆ ಬೇರೆ ಒಂದು 3 ಭಾಗಗಳು ಬರುತ್ತೆ ಸರ್. ಆನೆ ಮೇಲೆ ಒಂದು ದಳ ಬರುತ್ತೆ, ಗಜದಳ ಅಂತೇಳಿ, ಅಶ್ವದಳ ಅಂತೇಳಿ, ಸೈನಿಕ ದಳ ಅಂತೇಳಿ. ಸೈನಿಕ ದಳ ಅಂದರೆ ಅವ್ರು ನೆಲದ ಮೇಲೆ ಓಡಾಡ್ಕೊಂಡು ಯುದ್ಧದಲ್ಲಿ ಮಾಡಿದ್ರೆ ಅದರಲ್ಲಿ ಒಬ್ಬ ಸೇನಾಧಿಪತಿ ಇದ್ದರೆ ಅವನು ಯುದ್ಧದಲ್ಲಿ ಸತ್ತರೆ ಅವನು ಒಂದು ಮೂರ್ತಿಯನ್ನು ಕೆತ್ತನೆ ಮಾಡಿ ನಿಲ್ಲಿಸ್ತಾರೆ.
ಹ್ಞೂ ಹ್ಞೂ
ಇದು ಕುದುರೆ ಮೇಲೆ ತೋರಿಸಿರೋದ್ರಿಂದ ಇದು ಅಶ್ವದಳದಲ್ಲಿ ಒಬ್ಬ ರಾಜ, ಅಂದರೆ ಮೋಸ್ಟ್ಲಿ ಕುಮಾರರಾಮಂದೇ ಮೂರ್ತಿ ಇರಬಹುದು ಇದು ಅಂತೇಳಿ.
ಹ್ಞೂ
ಓಕೆ.
ಅವರು ಕುದುರೆ ಮೇಲೆ ಹೋರಾಡಿ ಅವರು ಮಡಿದಿದ್ದಾರೆ ಅಂತೇಳಿ ಆ ಒಂದು ಸ್ಮಾರಕದ ಒಂದು ಅವರ ಒಂದು ನೆನಪಿಗಾಗಿ ಒಂದು ವೀರಗಲ್ಲನ್ನು ಇಲ್ಲಿ ನೇಮಿಸಿದ್ದಾರೆ.
ಹ್ಞೂ
ಇದು ಕೃಷಿ ಮಾಡಬೇಕಾದ್ರೆ ಒಂದು ಕಡೆ ನೆಲೆ ನಿಲ್ಲಿಸಿರೋದು ಸ್ಥಳೀಯರು.
ಹ್ಞೂ
ನನಗೆ ಅನಿಸಿದ ಮಟ್ಟಿಗೆ ಇದು ಎಲ್ಲಾದರೂ ಒಂದು ಕಡೆ ಶಾಸನ ಬರೆದು ಒಂದು ಕಡೆ ನೆಟ್ಟಿರ್ತಾರೆ.
ಹಾಂ
ಕಾಲಕ್ರಮೇಣ ಅದು ಎಲ್ಲೋ ಬಿದ್ದು ಎಲ್ಲೋ ಹಾಳಾಗುತ್ತೆ ಅನ್ನೋ ದೃಷ್ಟಿಯಿಂದ ಸ್ಥಳೀಯರ ಕೈಗೆ ಸಿಕ್ಕಾಗ ಅದನ್ನೇ ಒಂದು ದೇವರ ರೂಪವನ್ನು ಕೊಟ್ಟು ಪೂಜೆ ಮಾಡ್ತಕ್ಕಂಥದ್ದು ಇಲ್ಲಿ ಪದ್ಧತಿ
ಹಾಂ ಓಕೆ. ಸೊ ಅಂದರೆ ಇದೆಲ್ಲ ಮಣ್ಣಲ್ಲಿ ಹೂತೋಗಿದ್ದು ಕೃಷಿ ಮಾಡೋ ಟೈಮಲ್ಲಿ ಸಿಕ್ಬಿಟ್ಟಿರುತ್ತೆ.
ಸಿಕ್ಕಿರುತ್ತೆ.
ಹಾಂ
ಸಿಕ್ಕಿರೋದ್ರನ್ನ ಅದು ನೋಡಿ, ಈಗ ಅವರು ಸ್ಥಳೀಯರು ಹೇಳೋ ಪ್ರಕಾರ ಇಲ್ಲಿ ಒಂದು ತೆಗ್ಗಿತ್ತು, ಮಳೆ ನೀರು ನಿಲ್ತಾ ಇತ್ತು, ಅದೆಲ್ಲ ಹಾಳಾಗುತ್ತೆ ಅಂತ ಮತ್ತೆ ಮೇಲೆ ತೊಗೊಂಬಂದಿಟ್ಟಿವಿ ಅಂತೇಳಿ.
ಓಕೆ,
ಅಂದರೆ ಕುಮಾರರಾಮನ್ನ ಇಲ್ಲಿ ದೇವರು ಅಂತ ಭಾವಿಸಿ ಪೂಜೆ ಮಾಡ್ತಕ್ಕಂಥದ್ದು ಪದ್ಧತಿ ಇದೆ. ಸೊ ಹಾಗಾಗಿ ಇದಕ್ಕೆ ಪ್ರತಿನಿತ್ಯ ಪೂಜೆ ಮಾಡ್ತಾರೆ ಸರ್ ಇಲ್ಲಿ.
ಸೂಪರ್. ಮತ್ತು ಇದು ನನಗನ್ಸೋ ಪ್ರಕಾರ ಇದು ಕುಮಾರರಾಮರದ್ದು ಆಗಿದ್ರೆ ಈ ಕುಮಾರರಾಮರ ಕಾಲ ಎಷ್ಟು? ಈಗ ಸುಮಾರು ಒಂದು 14ನೇ ಶತಮಾನ, 600 ವರ್ಷ ಆಯಿತು.
ಇಲ್ಲ, 13ನೇ ಶತಮಾನದ.
13 700 ವರ್ಷ ಆಯಿತು.
ಹಾಂ,
700 ವರ್ಷದ ಹಿಂದೆ ಮಾಡಿರುವಂಥ ಕೆತ್ತನೆ ಇರಬೇಕು
ಹೌದು,
ಹೌದು ಹೌದು.
ಅಲ್ವಾ ಸರ್?
700-800 ವರ್ಷದ ಹಿಂದ್ಗಡೆ ಕೆತ್ತನೆ ಇವೆಲ್ಲ.
ಆವಾಗಿನ ಕೆತ್ತನೆ ಏನು ಫಿನಿಶಿಂಗ್ ನೋಡಿ ಸರ್, ಮುಟ್ಬೋದಾ?
ಹೌದು ನೋಡಿ, ಇಲ್ಲಿನೂ ಸಹ ಮುಟ್ಬೋದು.
ಏ ಮುಟ್ರಲ್ಲ.
ಇಲ್ಲಿ ನೋಡಿ, ಇಲ್ಲಿನೂ ಚಂದ್ರ ಇದ್ದಾರೆ, ಇಲ್ಲಿ ಸೂರ್ಯ ಇದ್ದಾನೆ.
ಹಾಂ, ಹೌದು.
ಅಂದರೆ ಇದ್ರದ್ದು ಮೂಲ ನಮಗೆ ವಿಜಯನಗರದಲ್ಲಿ ಸಿಗುತ್ತೆ, ರಾಜಲಾಂಛನದಲ್ಲಿ.
ಹ್ಞೂ, ಅವ್ರ ಲಾಂಛನ. ಹಾಂ, ಹ್ಞೂ,
ಹಾಂ, ಅಲ್ಲಿ ಸೂರ್ಯ ಚಂದ್ರ ಇದ್ದಾರೆ. ಅಂದರೆ ಈ ಭಾಗದ ದಕ್ಷಿಣ ಭಾರತದ ರಾಜರು ಎಲ್ಲ ಲಾಂಛನ ಅಂದರೆ ತಮ್ಮ ಲಾಂಛನದಲ್ಲಿ ಸೂರ್ಯ ಚಂದ್ರನ ಕಂಟಿನ್ಯೂ ಆಗಿ ತೋರಿಸ್ಕೊಳ್ತಾ ಬಂದಿದ್ದಾರೆ.
ಇದು ಗರಡ ಅಂತ
ಅದು ಕಾಮನ್ನು.
ಕಾಮನ್ ಆಗಿದೆ.
ಸರ್ ಅದು.
ಅಂದರೆ ತನ್ನ ಸಾಮ್ರಾಜ್ಯ ಸಂಪೂರ್ಣವಾಗಿ ಕಂಟಿನ್ಯೂ ಆಗಿ ಇರಲಿ ಅಂತೇಳಿ, ಚಿರಕಾಲವಾಗಿ ಇರಲಿ ಅಂದೆ ಸೂರ್ಯಚಂದ್ರ ಇರೋ ತನಕ ತನ್ನ ಸಾಮ್ರಾಜ್ಯ ಉಳ್ಕೊಂಬರಲಿ ಅನ್ನೋದು ಅವ್ರದ್ದು ಒಂದು ಟಾರ್ಗೆಟ್ ಕಾನ್ಸೆಪ್ಟ್ ಇತ್ತು.
ಹ್ಞೂ,
ಹಾಗಾಗಿ ಪ್ರತಿ ಶಾಸನದಲ್ಲಿ ಕೆಲವೊಂದು ಶಿಲ್ಪ ಇದರಲ್ಲಿ ಸೂರ್ಯಚಂದ್ರನ ಯಥೇಚ್ಛವಾಗಿ ತೋರಿಸಿದ್ದಾರೆ.
ತೋರಿಸಿದ್ದಾರೆ. ಬರೀ ವಿಜಯನಗರದವರು ಅಂತ ಅಲ್ಲ, ಬಹುತೇಕರಾದರೂ ತೋರಿಸಿದ್ದಾರೆ ನೋಡಿ ಅದನ್ನು, ಸೂರ್ಯಚಂದ್ರ
ಹೌದು, ಈಗ ನಮಗೆ ವಿಜಯನಗರ ಪೂರ್ವದಲ್ಲಿ ನಮ್ಮ ಕುಮ್ಮಟದುರ್ಗದ ಅರಸರು ಸಹ ತೋರಿಸ್ಕೊಂಡಿದ್ದಾರೆ.
ಹೌದು, ಕರೆಕ್ಟ್ ಕರೆಕ್ಟ್.
ತೋರಿಸಿದ್ದಾರೆ. ಮತ್ತು ನೋಡಿ ಅದು ಎಷ್ಟು ಫಿನಿಶಿಂಗ್ ಚೆನ್ನಾಗಿದೆ ನೋಡಿ ಸರ್.
ಹೌದು
ಆ ಕುದುರೆ ಕೂತಿರೋ ಆ ಕುದುರೆ ಫಿನಿಶಿಂಗ್ ನೋಡಿ, ಅದ್ರ ಮೇಲೆ ಹಾಕಿರುವಂಥ ಬಟ್ಟೆ, ಆ ಬಟ್ಟೆ ಕೂಡ ಕೆತ್ತಿದ್ದಾರೆ ನೋಡಿ ಅವರು.
ಹೌದು ಹೌದು.
ಹೌದು ರೀ.
ಕುಮಾರರಾಮನ ಹತ್ರ ವಿಶೇಷವಾದ ಕುದುರೆನೇ ಇತ್ತು ಅಂತೇಳಿ.
ಹಾಂ,
ಅದರ ಹೆಸರು ಬೊಲ್ಲ, ಒಂದು ಬೊಲ್ಲ ಅಂತ ಬರುತ್ತೆ ಸರ್ ಹೆಸರು.
ಹ್ಞೂ,
ಒಂದು ವಿಶೇಷವಾದ ಪ್ರೀತಿಯಿಂದ ಕುದುರೆಯನ್ನು ಸೇವಣ ರಾಜರನ್ನು ಸೋಲಿಸ್ತಾನೆ. ಸೋಲಿಸಿ ಬಂದ ಮೇಲೆ ಅಲ್ಲಿಂದ ಒಂದು ಕುದುರೆಯನ್ನು ಸಹ ತೊಗೊಂಡು ಬರ್ತಾನೆ ಅಂತೇಳಿ.
ಹಾಂ, ಭಾಳ ವಿಶೇಷವಾದ ಕುದುರೆ.
ಬಹಳ ವಿಶೇಷವಾದ ಕುದುರೆ. ಅವನಿಗೆ ಯುದ್ಧದಲ್ಲಿ ಬಹಳಷ್ಟು ಅವನಿಗೆ ಸಹಾಯ ಮಾಡಿರ್ತಕ್ಕಂಥ ಕುದುರೆ. ಅದು ಸಹ ಹಸುನಿಗುತ್ತೆ ಅಂತೇಳಿ.
ಹಾಂ,
ಯುದ್ಧ ಆದ ನಂತರ ರಾಜ ಸಾವನ್ನಪ್ತಾನೆ.
ಹ್ಞೂ,
ಸಾವನ್ನಪ್ಪಿದ ಮೇಲೆ ಸಹ ಒಂದು ರಾಜನ ಒಂದು ನೆನಪಿನಲ್ಲಿ ಅದು ಸಾಯುತ್ತೆ ಅಂತೇಳಿ.
ಓಕೆ, ಹ್ಞೂ,
ಕತೆ ಐತಲ್ಲ, ಅವ್ರ ಮನೆಗೆ ಮಲ್ತಾಯಿ ಮಗ ಐತ ಅಂತೇಳಿ, ಅದೇನು
ಅದು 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 ಗೊತ್ತು ನಮಗೆ.
ಅದೇ ಹೇಳ್ರಿ ಕತೆ ಏನದು?
ಕತೆ ಅದು?
ಅದು ಅದು ಏನಾಕತಿ ಅಂದ್ರೆ, ತಂದೆ ಮಗ ಇರ್ತಾರೆ ರೀ.
ಹಾಂ
ತಂದೆ ಮಗ ಅಂದ್ರೆ ಇವು ರಾಮ ತಾಯಿಗೆ ತಾಯಿ ಇರಂಗಿಲ್ಲ.
ಹಾಂ ಹಾಂ,
ಯಾರಿಗೆ? ರಾಮಸ್ವಾಮಿಗೆ. ರಾಮಗೆ ತಾಯಿ ಇರಂಗಿಲ್ಲ, ಮಲ್ತಾಯಿ ಇರ್ತಾಳೆ.
ಹ್ಞೂ ಹ್ಞೂ
ಹಿಂದ್ಗಡೆ ಹೆಂಡ್ತಿ ಮಾಡ್ಕೊಂಡಿರ್ತಾನೆ. ಮಲ್ತಾಯಿ ಇರ್ತಾಳೆ, ತಂದೆ ಹಿಂದ್ಗಡೆ ಹೆಂಡ್ತಿ ಮಾಡ್ಕೊಂಡನ್ನ ಒಬ್ಬ ಹೆಣ್ಮಗಳು ಒಬ್ಬ ರಾಮಸ್ವಾಮಿನ ಪ್ರೀತಿ ಮಾಡ್ತಿರ್ತಾಳೆ ಒಳಗಿಂದೊಳಗೆ.
ಹ್ಞೂ
ಇವನು ರಾಮಸ್ವಾಮಿಗೆ ಗೊತ್ತಿರಂಗಿಲ್ಲ. ಆ ಒಂದು ಕಲಾಮಂದಿರ ನಡೆದಿರ್ತಾರೆ ಅಲ್ಲಿ. ಅಲ್ಲಿ ಆ ಅಮ್ಮನ್ನ ಒಂದು ನಾಟ್ಯ ಮಾಡಲಿಕ್ಕೆ ಅವರಪ್ಪ ದೊಡ್ಡ ರಾಜ ಆತ. ಯಾರು? ಇವರಪ್ಪ ಆತನ ದೊಡ್ಡ ರಾಜ ಆತ.
ಹ್ಞೂ
ಆ ಅಮ್ಮನ ಕರೆಸಿರ್ತಾನೆ ಅಲ್ಲಿಗೆ.
ಹ್ಞೂ
ನೀನು ಇಲ್ಲಿ ಫಂಕ್ಷನ್ ಐತಿ, ನಮ್ಮ ನಮ್ಮ ರಾಜ್ಯಕ್ಕೆ ಬರ್ಬೇಕು, ನೀನು ನಮ್ಮ ನಟನೆ ಮಾಡ್ಬೇಕು, ನಿನಗೇನು ಸಹ ಪರಿಹಾರ ಕೊಡ್ಬೇಕು ನಾನು ಕೊಡ್ತೀನಿ, ನೀನು ಚೆನ್ನಾಗಿ ನಟನೆ ಮಾಡಿ ನಾನು ಸುದ್ದಿ ಕೇಳಿ ನಿಂದು, ನೀ ಬಾ ಅಂತ ಕರೆಸಿರ್ತಾರೆ ರೀ. ಅವ್ರ ಕುಟುಂಬದವ್ರು ಎಲ್ಲರೂ ಬಂದಿರ್ತಾರೆ ರೀ.
ಹ್ಞೂ
ಅವ್ರ ತಂದೆ ತಾಯಿ ಅಮ್ಮ ಎಲ್ಲರೂ ಬಂದಿರ್ತಾರೆ. ಬಂದಾಗ ಅಮ್ಮಳು ನಟನೆ ಮಾಡ್ತಾಳೆ ರೀ.
ಹ್ಞೂ
ನಟನೆ ಮಾಡಿದಾಗ ತಂದೆ ನೋಡ್ತಿರ್ತಾನೆ ರೀ.
ಹ್ಞೂ
ಯಾರು? ಇವ್ರ ರಾಮನ ತಂದೆ.
ಹ್ಞೂ
ನೋಡಿದಾಗ ಆಯಮ್ಮನ ಮೇಲೆ ಮನಸ್ಸು ಮಾಡ್ತಾನೆ ರೀ. ಯಾರು? ಅವರಪ್ಪ, ಈ ರಾಮನ ಅಪ್ಪ.
ಹ್ಞೂ ಹ್ಞೂ
ಈ ಹುಡುಗಿ ನಾವು ಭಾಳ ಚೆನ್ನಾಗಿ ನಟನೆ ಮಾಡ್ತೈತಿ, ನೋಡೋಕೆ ರೂಪವಂತಿ ಹೋದಾಳ, ಈಕೆ ನಾನು ಮದುವೆ ಮಾಡ್ಕೊಬೋದು, ನಾನು ಮದುವೆ ಮಾಡ್ಕೋಬೇಕು ಅಂತ ನನಗೆ ಆಸೆ ಐತಿ ಅಂತ ಅವ್ರ ಮನೆಗೆ ಹೇಳಿ ಹೇಳಿ ಕಳಿಸ್ಬಿಡ್ತಾನೆ ರೀ. ಯಾರು? ರಾಜ, ರಾಮನ ತಂದೆ.
ಹ್ಞೂ ಹ್ಞೂ
ಹೇಳಿದಾಗ ಆ ಅಮ್ಮಗೆ ಈ ಆತನ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇರಂಗಿಲ್ಲ. ಮಗನ ಮೇಲೆ ಮನಸ್ಸು ಮಾಡಿರ್ತಾಳೆ ಆಕೆ.
ಹ್ಞೂ ಹ್ಞೂ ಕುಮಾರರಾಮರನ್ನ ಮದುವೆ ಆಗೋಣ ಅಂತ.
ಏನು ರೀ ಮದುವೆ ಆಗೋಣಂತ.
ಹಾಂ,
ಆದರೂ ಅದು ಕಾಲ ತಕ್ಕಾಗ ನಡೆಯಂಗಿಲ್ಲ ರೀ.
ಹ್ಞೂ
ಮೇಲತ್ತಿಗೆ ಆತಗೆ ತಂದೆಗೆ ರಾಜರು ಹೇಳಿದ ಮಾತು ಮೀರಂಗಿಲ್ಲಲ್ಲ ರೀ.
ಹ್ಞೂ ಹ್ಞೂ
ಯಾರು ಅದನ್ನು ಆತಗೆ ಮದುವೆ ಮಾಡ್ತಾರೆ.
ಹ್ಞೂ ಹ್ಞೂ
ಯಾರಿಗೆ? ತಂದೆಗೆ.
ತಂದೆಗೆ ಮದುವೆ ಮಾಡಿದಾಗ ಆತನ ಹತ್ರ ಆಕಿ ಇದು ಇದು ಇಡಂಗಿರಂಗಿರಲ್ಲ ರೀ, ಹೊಂದಾಣಿಕೆ ಇರಂಗಿಲ್ಲ.
ಹ್ಞೂ, ಹೊಂದಾಣಿಕೆ ಆಗಂಗಿಲ್ಲ, ಹ್ಞೂ
ಯಾಕಂದ್ರೆ ಮನಸ್ಸೆಲ್ಲ ಈ ರಾಮನ ಮಗನ ತನ್ನ ಮಗನ ಮೇಲೆ ಇರ್ತೈತಿ.
ಹ್ಞೂ
ಆದರೂ ಈಗ ಈ ಹುಡುಗಿ ನಟನೆ ಮಾಡಿದ ಹುಡುಗಿ ರಾಮಗೆ ಕೇಳ್ತಾಳೆ, ನಾನು ನಿನ್ನ ಮದುವೆ ಆಗ್ತೀನಿ, ನೀನು ನನಗೆ ಸರಿಯಾದ ಜೋಡಿ ನೀನು ಅಂತ ಹೇಳ್ತಾಳೆ.
ಹ್ಞೂ
ಆದ್ರೆ ನಾನು ನಿನ್ನ ತಾಯಿ ಅಂತ ಪೂಜಿಸ್ತೀನಿ ಅಂತ ಈತ ರಾಮ ಹೇಳ್ತಾನೆ. ಆದರೆ ಆಯಮ್ಮ ನಂಬಂಗಿಲ್ಲ. ಅದು ಮಿಕ್ಕಿ ಮೊದಲ ಇನ್ನೊಬ್ಬ ಹೆಣ್ಮಗಳು ಇರ್ತಾಳೆ ರೀ ಇವರಪ್ಪಗ.
ಹ್ಞೂ
ಇವರಪ್ಪ ಇನ್ನೊಬ್ಬ ಹೆಣ್ಮಗಳು ಇರ್ತಾಳಲ್ಲ, ಇವನು ಮೊದಲು ತಾಯಿ ಸತ್ತೋಗಿರ್ತಾಳೆ ರೀ. ಈ ಹುಡುಗಿ ನಟನೆ ಮಾಡಕ್ಕೆ ಬಂದಂಥ ಹುಡುಗಿನ ಮೇಲೆ ಸ್ವಲ್ಪ ಮೋಹ ಮಾಡಿ ಮನಸ್ಸು ಮಾಡಿರ್ತಾನೆ ಯಾರು ತಂದೆ, ರಾಮನ ತಂದೆ.
ಹ್ಞೂ
ಅದು ಹೊಂದಾಣಿಕೆ ಆಗಂಗಿಲ್ಲ ರೀ ಆತಗ. ಆಮೇಲೆ ಇತ್ತೀಚೆಗೆ ಹಿಂದಿಲಿಂದ ಗೊತ್ತಾಗುತ್ತೆ ರೀ ಅದು. ಆಮೇಲೆ ಮಗಗೆ ಲಗ್ನ ಮಾಡ್ತಾನೆ, ಅದನ್ನೆಲ್ಲ ಅನ್ನಂಗಿಲ್ಲ. ಮೊದಲು ಹೆಂಡ್ತೇನೆ ಇರ್ತಾಳಲ್ಲ ರಾಮನಿಗಿಂತ, ರಾಮನ ಹೆಂಡ್ತಿಗಿಂತ ಇನ್ನೊಬ್ಬ ಹೆಂಡ್ತಿ ಮಾಡ್ಕೊಂಡು ಇರ್ತಾನಲ್ಲ ರೀ, ಆಯಮಳಿಗೆ ಇವು ರಾಮಗೆ ಭಾಳ ವಿರೋಧ ಇರ್ತೈತಿ.
ಹ್ಞೂ
ಇವನು ಏನು ಕೆಲಸ ಮಾಡಿದರೆ ಆಕೆ ಇಷ್ಟ ಇರಂಗಿಲ್ಲ.
ಹ್ಞೂ
ಆಮೇಲೆ ಆಕೆನೂ ಇವನ ಮೇಲೆ ಮನಸ್ಸು ಮಾಡಿರ್ಬಿಡ್ತಾಳೆ.
ಹ್ಞೂ
ಯಾರು ರಾಮನ ಮೇಲೆ ಮನಸ್ಸು ಮಾಡ್ತಾಳೆ.
ಹ್ಞೂ
ಆಕೆನೂ ತಾಯಿ ಅಂತ ಪೂಜಿಸ್ತಾನೆ, ಆಕೆ ಪಾದ ಹಿಡಿತಾನೆ.
ಹ್ಞೂ
ತಾಯಿ ನೀನು ನನಗೆ ತಾಯಿ ಅಮ್ಮ, ನನಗೆ ಹಾಲು ಕೊಟ್ಟಕ್ಕೆ ತಾಯಿಗಂತ ನೀನು ಹೆಚ್ಚು ಹಂಗೆ ಅಂತ. ಆದ್ರೆ ನಮ್ಮಂಗಿಲ್ಲ ಆಕೆ, ನಮ್ಮಂಗಿಲ್ಲ. ನಿನಗೆ ಸೌರ ಇದ್ದರೆ ನಾನು ಕೊಟ್ಟು ಯುದ್ಧ ಮಾಡೋಕ್ಕೆ ಬಾ ಅಂತ ಹೇಳ್ತಾಳೆ ಆಕೆ. ಅಂದಾಗ ಆಕೆ ಆಕೆ ಯುದ್ಧ ಮಾಡೋಕೆ ಹೋದ್ರೂ ಕೇಳಂಗಿಲ್ಲ ರೀ ಅವ. ಬೇಡ ಅಮ್ಮ ಅಷ್ಟೊಂದು ನಾನೇನು ನಿನ್ನ ಮಗ ಇದ್ದಂಗೆ ನನ್ನ ಕೊಟ್ಟು ಯುದ್ಧ ಮಾಡೋದು ಬೇಡಮ್ಮ ನೀನು ಹಂಗೆ ಹಿಂಗೆ ಅಂತ ಹೇಳ್ತಾಳೆ. ಅಂದಾಗ ಆಕೆ ಇಲ್ಲ ನಾನು ಇಲ್ಲ ನೀನು ಸಾಯ್ಬೇಕು ಇಲ್ಲ ನಾನು ಸಾಯ್ಬೇಕು ಅಂತಂದೇಳಿ ಒಂದು ಹಠ ತೊಡ್ತಾಳೆ ರೀ. ಹಠ ತೊಟ್ಟಿದಾಗ ಬಹಿರಂಗವಾಗಿ ಹಠ ಮಾಡಿದಾಗ ಅಲ್ಲಿ ಯುದ್ಧ ನಡಿತೈತೆ ರೀ.
ಹ್ಞೂ
ಯುದ್ಧ ನಡೆದಾಗ ಎಲ್ಲ ಸೈನಿಕರೆಲ್ಲ ಹೊಡೆದು ಕೊಲ್ತಾನೆ ರೀ.
ಹ್ಞೂ
ಆಕೆನ ಹೊಡ್ಯಕ್ಕೆ ಬಂದಂತರ್ನ ಕಾಪಾಡ್ತಾನೆ.
ಹ್ಞೂ
ಆಕೆನ ಹೊಡಿಬೇಕಂದರ್ನ ಇವನ ಸವರ್ಣ ಮಾಡಿ ಮಾಡಿ ಬಿಡ್ತಾನೆ ರೀ. ಆದ್ರೆ ಆಯಮ್ಮಳು ನಮ್ಮಂಗಿಲ್ಲ, ಮಗನೇ ಹೊಡ್ಯಕ್ಕೆ ಬರ್ತಾಳೆ. ಹೊಡ್ಯಕ್ಕೆ ಬಂದಾಗ ಮತ್ತು ಇದು ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ವ್ಯತ್ಯಾಸ ಆಗುತ್ತೆ ರೀ. ಗಂಡ್ಮಗ ಬಲಡ್ಡಿರ್ತಾನೆ, ಎಂಥ ಆಕೆ ಎಂಥ ಸೂರ್ಯ ಅದಾಳ ಅಂದ್ರೂ ಗಂಡ್ಮಗ ಹೆಣ್ಮಕ್ಳಿಗೆ ವ್ಯತ್ಯಾಸ ಆಗುತ್ತೆ ರೀ. ಹಂಗಾಗಿ ಆಯಮ್ಮ ಎತ್ತಿ ಹೊಡ್ಯಕ್ಕೆ ಬಂದಾಗ ಬಗ್ಗಂಗಿಲ್ಲ ರೀ ಇವನು, ಬಗ್ಗಂಗಿಲ್ಲ. ಇವ್ನು ಹಿಂಗಾದ್ರು ಬಗ್ಗಂಗಿಲ್ಲ ತಡಿ ಅಂತ ಆಕೆ ಏನು ಪ್ಲಾನ ಮಾಡ್ತಾಳೆ ರೀ. ತನ್ನ ಎದೆ ಮ್ಯಾಗಳು ಎಲ್ಲ ಗುಂಡಿ ಪಸಕ್ಕನ ಗುಂಡಿ ಬಿಚ್ಚಿ ಬಿಡ್ತಾಳೆ.
ಹ್ಞೂ
ಹಿಂಗೆ ತನ್ನ ಖಡ್ಗಲಿಂದ ಹಿಂಗೆ ಹಿಂಗೆ ಅನ್ಕೊಂಬಿಡ್ತಾಳೆ ರೀ.
ತನ್ನ ಕುಬ್ಸ ಕುಬ್ಸ.
ಹಾಂ ಬ್ಲೌಸು, ಹಾಂ ಕುಬ್ಸನ ಕುಬ್ಸಕ್ಕೆ ಹಿಂಗೆ ಅನ್ಕಂದಾಗ ಇವೆಲ್ಲ ಎದೆಗಳು ಕುಚಗಳನ್ನು ಅವು ಓಪನ್ ಆಗಿಬಿಡ್ತಾವೆ ರೀ.
ಹಾಂ
ಇವು ನನ್ನ ನೋಡಿ ಸಂತೋಷ ಪಡಲಿ, ನನ್ನ ಮೆಚ್ಚಿಗೆಳೆ ಅಂದಾಗ ಇವನು ಏನು ಮಾಡ್ತಾನೆ ರೀ, ಹಿಂಗೆ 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 ಮಾಡಿದಾಗ ಆ ಎದೆಗಳು ಕುಚಗಳನ್ನು ಕಂಡಾಗ, ಹೆಣ್ಣಿನ ಕೈ ಕುಚಗಳು ಕಂಡಾಗ ತತ್ ಇಸ್ಕಿ ಮಾಕ ಅಂತಂದೇಳಿ ಆಗ ಒಂದು ಚರಿಗೆ ಸಿರಬಾಗಿ ಬಿಡ್ತಾನೆ ರೀ.
ಹಾಂ
ಇದು ನೋಡ್ಬಾರ್ದು ನಾನು ಅಂದಾಗ ಆಕೆ ಏನಿಲ್ಲ ಸಿದ್ದಂತ ದನ ಅಂತ ಹೊಡೆದು ಬಿಡ್ತಾಳೆ ರೀ. ಯಾರು ತಾಯಿ, ಮಲ್ತಾಯಿ ಈ ರಾಮಗ ಕಡ್ದಾಗ ದನ್ನಂತ ಕತ್ತರಿಸಿದ ಋಣ ಬಿದ್ದು ಬಿಡುತ್ತೆ ಕೆಳಗೆ. ಅದು ಪಿಕ್ಚರ್ ತೆಗ್ದಾರ ನೋಡ್ರಿ ನೀವು, ಕುಮಾರಸ್ವಾಮಿ ಯಾರು ಶಿವರಾಜ್ಕುಮಾರ್ ಪಿಕ್ಚರ್ ತೆಗ್ದಾರ ನೋಡ್ರಿ. ಆ ರುಂಡ ಕೆಳಗೆ ಬಿದ್ದಾಗ ಆಕೆ ನಾನು ತಪ್ಪು ಮಾಡಿದೆ ಅಂತ ಆಕೆ ಪ್ರಶಾಪ ಬಿಡ್ತಾಳ್ರಿ. ಇಲ್ಲ ನಂಗೆಲ್ಲ.
ಕಾಡಿನಲ್ಲಿ ನೋಡ ನಮ್ಮ ರಾಜ್ಯ ನಾಲಗ,
ಕುಮಾರರಾಮರು ಸತ್ತೋಗ್ತಾರೆ.
ಸತ್ತ ಸಾಯ್ತಾನೆ ರೀ, ಸಾಯ್ತಾನೆ ರೀ, ಸತ್ತು ಮತ್ತೆ ಹುಡ್ತಾನೆ ರೀ ಅತ್ತ ಅದು ಏನು ರೀ. ಹಾಂ,
ರಾಮನಾಥ ಚರಿತಮ್ ಅಂತ ಒಂದು ಇದು ಬರುತ್ತೆ ಸರ್, ನಂಜುಂಡ ಪುಸ್ತಕ ಇದೆ, ನಂಜುಂಡ ಕವಿ ಬರೀತಾರೆ.
ಪುಸ್ತಕ. ಹ್ಞೂ
ಅದರಲ್ಲಿ ಇದ್ರ ಬಗ್ಗೆ ಜಾಸ್ತಿ ಉಲ್ಲೇಖನ ಕೊಟ್ಟಿದ್ದಾರೆ ಈ ಕಥೆಯನ್ನು.
ಈ ಕಥೆ. ಹಾಂ.
ಅಂದರೆ ದೆಹಲಿ ಸುಲ್ತಾನರು ನೇರವಾಗಿ ಕುಮಾರರಾಮನ ನೇರವಾಗಿ ಹೊಡೆದಾಟಕ್ಕೆ ಕಳಿಸಲಾರ್ದೆ ಒಬ್ಬ ಹೆಣ್ಣನ್ನು ಸಹ ಬಳಸ್ಕೊಳ್ತಾರೆ ಅಂತೇಳಿ.
ಬಳಸ್ಕೊಂತ
ಅಲ್ಲಿ ವಿಜಯನಗರದ ಕಾಲದಲ್ಲಿ ಅಷ್ಟೇ, ಈ ಎರಡನೇ ಬುಕ್ಕರಾಯರು ಸಹ ರಾಯಚೂರು ಕದನ ಮಾಡ್ತಾರೆ ಸರ್, ರಾಯಚೂರು ಮುದ್ಗಲ್ ಕದನ ಅಂತೇಳಿ.
ಹ್ಞೂ
ಅಲ್ಲಿ ಮುದ್ಗಲ್ ಕದನದಲ್ಲಿ ಯುದ್ಧದಲ್ಲಿ ವಿನ್ ಆದಮೇಲೆ ಅಲ್ಲಿರ್ತಕ್ಕಂಥ ಒಬ್ಬ ಸಾಮಾನ್ಯ ಸ್ತ್ರೀಯ ಒಂದು ರೂಪಕ್ಕೆ ಮೋಹಕರಾಗ್ತಾರೆ ಅಂತೇಳಿ.
ಹಾಂ.
ಸೊ ಅಲ್ಲಿಂದ ಒಬ್ಬ ಆ ಹೆಣ್ಮಗಳನ್ನ ಸಹ ಅವರು ಕೇಳ್ತಾನೆ, ನಾನು ನಿಮ್ಮ ಹುಡುಗಿನ ಇಷ್ಟಪಟ್ಟಿದ್ದೀನಿ, ನಾವು ಮದುವೆ ಮಾಡ್ಕೋಬೇಕು ಅಂತೇಳಿ.
ಹ್ಞೂ
ಆವಾಗ ರಾಯಚೂರು ಮತ್ತು ಮುದುಗಲ್ ಕೋಟೆ ಏನಿರುತ್ತೆ ಬಹಮನಿ ಸುಲ್ತಾನರ ಆಳ್ವಿಕೆಗೆ ಒಳಪಟ್ಟಿರುತ್ತೆ ಅದು.
ಹ್ಞೂ
ಆವಾಗ ಬಹಮನಿ ಸುಲ್ತಾನರು ಮತ್ತು ವಿಜಯನಗರದ ವಿರುದ್ಧ ಹೋರಾಡಿ ಮತ್ತು ಯುದ್ಧದಲ್ಲಿ ಬುಕ್ಕರಾಯರನ್ನ ಸೋಲಿಸ್ತಾರೆ ಆ ಒಂದು ಹುಡುಗಿ ನೆಪ ಇಟ್ಕೊಂಡು.
ಹ್ಞೂ ಹ್ಞೂ
ಸೊ ಇದು ಸರ್ವೇ ಸಾಮಾನ್ಯ. ಇದು ರಾಜ ಅಂದಮೇಲೆ ಅಲ್ಲಿ ಯುದ್ಧಕ್ಕೆ ಹೋಗ್ತಾನೆ, ಒಬ್ಬ ಹೆಣ್ಣಿನ ಮೇಲೆ ಮೋಹ ಪಡ್ತಾನೆ, ಆಸೆ ಪಡ್ತಾನೆ, ಇದೆಲ್ಲ ಸರ್ವೇ ಮದುವೆ ಆಗ್ತಾನೆ ಅನ್ನೋದು.
ಮದುವೆ ಆಗ್ತಾನೆ.
ಇದನ್ನು ಅಷ್ಟೇ, ಅದನ್ನು ಶತ್ರುಗಳು ಒಂದು ಬೇರೆ ರೂಪಕ್ಕೆ ತಾವು ಬಳಕೆ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಯುದ್ಧದ ನೀತಿಗಳು ಇರುತ್ತೆ.
ಹ್ಞೂ
ಆ ಯುದ್ಧದ ನೀತಿಯಲ್ಲಿ ಪುರುಷನ ಜೊತೆ ಪುರುಷನೇ ಹೊಡೆದಾಡಬೇಕು, ಆಮೇಲೆ ಕಾಲ್ದಾಳು ಕಾಲ್ದಾಳು ಜೊತೆಗೆ ಹೊಡೆದಾಡಬೇಕು,
ಹಾಂ. ಓ, ಕಾಲು ದೊಡ್ಡದನು ಆನೆ ಜೊತೆ, ಆನೆ ಬಂದು ಕಾಲು ಚುಚ್ಚಂಗಿಲ್ಲ.
ಹಾಂ, ಚುಚ್ಚಂಗಿಲ್ಲ.
ಹಾಂ.
ಆ ಒಂದು ನೀತಿಗಳು ಇದೆ, ಸೈನಿಕ ಅದು ನೀತಿ ಎಥಿಕ್ಸ್ ಇದ್ದಾವೆ.
ಓಕೆ, ಎಥಿಕ್ಸ್ ಇದೆ. ಹಾಂ
ಆ ನೀತಿಯನ್ನು ಇವರು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು ಎರಡೂ ಪಂಗಡದಲ್ಲಿ, ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು.
ಹಾಂ.
ಕೆಲವೊಂದು ಸಂದರ್ಭದಲ್ಲಿ ಕೆಲವು ಕಡೆ ಯುದ್ಧದಲ್ಲಿ ಕೆಲವು ಮಿಸ್ಯೂಸ್ ಆಗಿದ್ದಾವೆ. ಅಂದರೆ ಕೆಲವರು ವಿದೇಶಿ ಯಾತ್ರಿಕರು ತಮ್ಮ ದಿನಚರಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ, ಆ ಯುದ್ಧದಲ್ಲಿ ಸೋತು ಹೋದಂಥ ರಾಜರನ್ನ ಅವ್ರನ್ನ ಗೌರವಯುತವಾಗಿ ನಡೆಸ್ಕೋಬೇಕು ಅನ್ನೋದು, ಅವ್ರನ್ನ ಒತ್ತೆ ಆಳೆಗೆ ತೊಗೊಂಬರೋ ಹಾಗಿಲ್ಲ, ಅವ್ರಿಗೆ ಅಲ್ಲೇ ಮಾತುಕತೆ ಮಾಡಿ ಅಲ್ಲೇ ಸಂಧಾನ ಮಾಡಿ ಸೋತ ಮೇಲೆ ನೆಕ್ಸ್ಟ್ ಅವರು ಒಪ್ಪಂದ ಮಾಡ್ಕೊಂಬರ್ಬೇಕು ಅಂತೇಳಿ.
ಹ್ಞೂ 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 ಸರ್, ಓಹ್, ಎಂಥ ವ್ಯೂ ಇದೆ ಸರ್ ಇಲ್ಲಿ.
<laughs> ಬೆಟ್ಟದ ಮೇಲೆ ಕಾಣ್ತಾ ಇದೆ ಈ ದೇವಸ್ಥಾನದ್ದು.
ಹೌದು ಹೌದು, ಕಾಣ್ತಾ ಇದೆ.
ಮೋಸ್ಟ್ಲಿ ನಾವು ಆ ರಸ್ತೆಯಿಂದ ಹೋದರೆ ಆ ಬೆಟ್ಟಕ್ಕೆ ಹೋಗ್ತೀವಿ. ಈಗ ಎರಡು ಫೌಂಡೇಶನ್ಸ್ ಇದೆ,
ಹಾಂ ಹಾಂ.
ಅಲ್ಲೊಂದು ತಳಪಾಯ ಇದೆ.
ಓಕೆ, ಎಲ್ಲಿ?
ಹೌದು, ಇದು ಒಂದು ಕಟ್ಟಡದ ಒಂದು ಅವಶೇಷ ಇದೆ.
ಹೌದು, ಪಕ್ಕ ಕಟ್ಟಡನೇ ಇದು.
ಹೌದು, ಅಂದರೆ ಸಂಪೂರ್ಣ ಈ ಸ್ಥಳ ಎಲ್ಲ ಕಂಪ್ಲೀಟ್ ಇದು ಸೈನಿಕ ತರಬೇತಿ ಕೇಂದ್ರ ಆಗಿರಬಹುದು ಅಂತೇಳಿ.
ಹಾಂ. ಹ್ಞೂ
ಇಲ್ಲೆಲ್ಲ ಸ್ಮಾರಕಗಳೆಲ್ಲ ಇದ್ದು ಸರ್, ಇವೆಲ್ಲ ಮೊದಲೆಲ್ಲ ಕಂಪ್ಲೀಟಾಗಿ.
ಹಾಂ ಹಾಂ.
ಇಲ್ಲಿ ಈಗ ಕೃಷಿ ಮಾಡೋದ್ರಿಂದ ತಮ್ಮ ಕೃಷಿಗೆ ಬಳಕೆಗೆ ತಕ್ಕಂಗೆ ಮಾಡ್ಕೊಂಡಿದ್ದಾರೆ.
ಹ್ಞೂ
ಅಲ್ಲಿ ಹಳೆ ಕಲ್ಲಿನ ಕಾಲುವೆಗಳೆಲ್ಲ ಇದೆ.
ಹಾಂ
ಕೆಲವರು ಏನೋ ನಾನು ಕೇಳಿರೋ ಕತೆಗಳಲ್ಲಿ ಇಲ್ಲಿ ಹಕ್ಕಬುಕ್ಕರು ಮತ್ತು ಗಂಡುಗಲಿ ಕುಮಾರರಾಮರು ಹುಯ್ಯಾಲೆ ಆಡ್ತಾ ಇದ್ರು ತಮ್ಮ ಬಾಲ್ಯದ ಇದರಲ್ಲಿ ಅಂತ ಹೇಳ್ತಾರೆ ಸರ್.
ಹಾಂ ಹಾಂ ಹಾಂ
ಇದೆಲ್ಲ ಅವಾಗಿನ ಕಾಲಕ್ಕೆ ಹಳೆ ಮನೆಗಳು ನೋಡ್ರಿ ಇವು.
ಹಾಂ
ಅವೆಲ್ಲ ರಾಜರು ಕಟ್ಟಿದ ಮನೆಗಳು.
ಹಾಂ.
ಅವರೆಲ್ಲ ರಾಜರ ಕೈ ಕೆಲಸ ಮಾಡತಕ್ಕಂಥವ್ರು ವ್ಯಕ್ತಿಗಳೇನು ಯಾವ ಕೆಲಸ ಮಾಡೋರಿರ್ತಾರಲ್ರಿ, ಅವ್ರಿಗೆ ಮನೆ ಮಾಡಿಕೊಟ್ಟದ್ದು ಯಾರು?
ಹೌದು,
ನಮ್ಮ ರಾಮರು, ಕುಮಾರರಾಮರು ಮಾಡಿಕೊಟ್ಟದ್ದು ಅಂತ ಒಂದು ಸ್ಥಳ ಇರುತ್ತೆ ನೋಡಿರಿ.
ಕುಮಾರಬ್ರು. ಹಾಂ ಹಾಂ ಹಾಂ.
ಸ್ಟೆಪ್ ಮೇಲೆ ಸ್ಟೆಪ್ ಹೆಂಗೈತೆ.
ಓಕೆ, ಹೌದು.
ಸರ್, ಇದು ಹಳೆಯ ಪ್ರಾಚೀನ ಕಟ್ಟಡಗಳಲ್ಲಿ ಮತ್ತೆ ಜನರು ವಸತಿ ಮಾಡಿದ್ದಾರೆ ಸರ್. ಇದು ಜನರು ವಾಸ ಮಾಡಿರೋದ್ರಿಂದ ಇತ್ತೀಚಿನ ಅಂಚುಗಳನ್ನು ಸಹ ನೋಡ್ಬೋದು
ಸೊ ವಾಸ ಮಾಡ್ಯಾರ ಇಲ್ಲಿ ಸ್ಥಳೀಯರು.
ಹಾಂ, ಇವು ಯಾರೋ ಇತ್ತೀಚೆಗೆ ಹಾಕೊಂಡ್ರು.
ಹಾಕೊಂಡಿರೋದು. ನೋಡಿ, ಪ್ರಾಚೀನ ಕಟ್ಟಡಗಳು ಯಾವ ರೀತಿ ಕಟ್ಕೊಂಡಿದ್ದಾರೆ ಅಂಥೇಳಿ.
ಇದು ಪ್ರಾಚೀನದ ಇತ್ತೀಚಿಂದ?
ಇವು ಬಂಡೆಗಳೆಲ್ಲ ಪ್ರಾಚೀನನೇ, ಬಟ್ ಇಲ್ಲಿ ಸಿಕ್ಕಿರ್ತಕ್ಕಂಥದ್ದು ಅದನ್ನೇ ಅವರು ಒಂದು ಮನೆ ಥರ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಸ್ಥಳೀಯರು. ಅಂದರೆ ಇಲ್ಲಿ ಕೃಷಿಕರು ಏನಿರ್ತಾರಲ್ಲ,
ಕೃಷಿಕರು, ಕುರಿಕಾಯರು
ಹಾಂ, ಅವರು ವಾಸ ಮಾಡಕ್ಕೆ
ಅವ್ರಲ್ಲಿ ಏನಾರು ಮಳೆ ಬಂದಾಗಿರಕ್ಕೆ.
ಹಾಂ ವಾಸ ಮಾಡ್ಕೊಳ್ಳಿಕ್ಕೆ, ಅಂದರೆ ಕೃಷಿ ಮಳೆ ಬಂದಾಗ ಮಾಡ್ಕೊಳ್ಳಿಕ್ಕೆ. ಬಟ್ ಅವ್ರು ಬಿಟ್ಟಂಥ ಪ್ರಾಚೀನತೆನೇ ಈಗ ಬಳಕೆ ಮಾಡ್ಕೊಂಡಿದ್ದಾರೆ ಸರ್.
ಇವ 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 ಇದು ಇದ್ರಾಗತ್ತವಲ್ರಿ ಮನೆ ಸರ.
ಹಾಂ,
ಇವ ಇವ ಬಂಡಿಗಳು ತಗೊಂಡು ನಿಲ್ಸಿಂದಾರ್ರಿ ಅವರು.
ನಮ್ಮ ಕುಮಟದುರ್ಗಕ್ಕೆ ನೀರಾವರಿ ಸ್ವಲ್ಪ ಕಡಿಮೆನೇ ಸರ್.
ಯಾಕೆ?
ಯಾಕಂದರೆ ಇವರು ನೀರಾವರಿಗೆ ಅದು ಆದ್ಯತೆ
ಕವಿ ಪ್ರದೇಶ ಅಲ್ಲ ಸರ್ ಇದು, ಬರೀ.
ಹ್ಞೂ
ಕೆಲವು ಕೆರೆಗಳನ್ನ ಮಾತ್ರ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ವಿಜಯನಗರದಲ್ಲಿ ಆ ರೀತಿ ಅಲ್ಲ, ಕೃಷಿಗಾಗಿ ಬೇರೆ ಬೇರೆ ಕಾಲುವೆಗಳನ್ನೆಲ್ಲ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ರಾಯ ಕಾಲುವೆ ಅಂತೇಳಿದೆ, ಬಸವಣ್ಣ ಕಾಲುವೆ ಅಂತೇಳಿದೆ.
ಹಾಂ
ಅವೆಲ್ಲ ಕೃಷಿಗೆ ಬಳಕೆ ಮಾಡ್ತಕ್ಕಂಥ ಕಾಲುವೆಗಳು.
ಹ್ಞೂ
ಅಂದರೆ ಕೃಷಿಗೆ ಬೇಸ್ ಪ್ರಾಧಾನ್ಯತೆ ಕೊಟ್ಟಿದ್ರು ಅಂಥೇಳಿ.
ಹ್ಞೂ
ಈ ಭಾಗದಲ್ಲಿ ಕೆರೆಗಳನ್ನ ಮಾತ್ರ ನಾವು ನೋಡ್ತೀವಿ ಸರ್.
ಎಲ್ಲಿ ಹೊಂಟ್ರಿ ಸರ್?
ಹಾಂ
ಹಾಗಾಗಿ ಇಲ್ಲಿ ನೀರಿನ ಅಭಾವ ಇತ್ತು ಅಂತೇಳಿ. ಯಾಕಂದರೆ ವಿಜಯನಗರ ಇವರು ಕುಮ್ಮಟದುರ್ಗದ ಅರಸರು ದೆಹಲಿ ಸುಲ್ತಾನರ ವಿರುದ್ಧ ಹೋರಾಡಿ ಸೋತಾಗ ಅವರು ಕೆಲವು ಸಾಹಿತಿಗಳು ಬರೀತಾರೆ, ನೀರಿನ ಅಭಾವ ಎದುರಾಗಿತ್ತು ಒಳಗಡೆ ಅಂತೇಳಿ.
ಹಾಂ ಹಾಂ ಹ್ಞೂ ಹ್ಞೂ
ಯಾಕಂದರೆ ಸುತ್ತಲೂ ಶತ್ರುಗಳು ಸೈನ್ಯ ಸುತ್ತಾರ್ದಾಗ ಒಳಗಡೆ ನೀರಿನ ಅಭಾವ ಎದುರಾಗುತ್ತೆ.
ಹ್ಞೂ
ಅವಾಗ ಅವರು ಹೊರಗಡೆ ಬಂದಾಗ ಶತ್ರು ಸೈನ್ಯಗಳಿಗೆ ಸಿಕ್ಕಿ ಸಾಯ್ತಾರೆ ಅಂತೇಳಿ.
ಹ್ಞೂ ಹ್ಞೂ ಯಾಕಂದರೆ ನೀರು ಮತ್ತು ಆಹಾರ ಬೇಕೇ ಬೇಕಲ್ಲ.
ಬೇಕೇ ಬೇಕು, ಎಷ್ಟು ದಿನ ಅಂತ ಇರ್ತಾರೆ ಒಳಗಡೆ.
ಎಷ್ಟು ತಿಂಗಳು ಅಂತ ಒಳಗಡೆ ಇರ್ತಾರೆ ಒಳಗಡೆ.
ಅಲ್ಲಿ ಒಳಗಡೆ ಇದ್ದಂಥದ್ದು ನೈಸರ್ಗಿಕ ಹೊಂಡಗಳು ಮಾತ್ರ. ಅವು ಮಳೆ ನೀರನ್ನು ಸ್ಟೋರ್ ಮಾಡ್ಕೊಳ್ಳಿಕ್ಕೆ.
ಹ್ಞೂ
ಹೊರಗಡೆಯಿಂದ ಸೋರ್ಸ್ ನೀರು ಬರ್ತಾ ಇದ್ದಿಲ್ಲ. ಹೊರಗಡೆ ಎಲ್ಲ ಬಾವಿಗಳಿದ್ವು,
ಹ್ಞೂ ಹಾಂ, ಬಾವಿ ಆದರೆ ಯಾವತ್ತೂ ಜಲ ಬರ್ತಾ ಇರುತ್ತೆ.
ಜಲ ಬರ್ತಾ ಇರುತ್ತೆ.
ಇದಾದ್ರೆ ಶೇಖರಿಸಿಟ್ಕೊಂಡ್ರೆ ನೀರು.
ಹಾಂ, ಇವು ಶೇಖರಿಸಿಟ್ಕೊಂಡಿರೋ ನೀರು. ಹಾಗಾಗಿ ನೀರಿನ ಅಭಾವ ಬಂದ ಮೇಲೆ ಅವ್ರಿಗೆ ಶತ್ರು ಸೈನ್ಯಕ್ಕೆ ಸಿಕ್ಕರು ಅಂತೇಳಿ.
ಹ್ಞೂ
ನೋಡಿ, ಇಲ್ಲೊಂದು ವೀರಗಲ್ಲು ಸಿಗುತ್ತೆ ನಮ್ಗೆ. ನೋಡಿ, ಕುದುರೆ ಇದೆ, ಕುದುರೆ ಕೆಳಗಡೆ ಒಬ್ಬ ಸೈನಿಕ ಇದ್ದಾನೆ.
ಹಾಂ, ಇವನ್ಯಾರು ಬಾಣ ಇದು ಗುರಾಣಿ ಹಿಡ್ಕೊಂಡು ಫೈಟ್ ಮಾಡ್ತಾ ಇದ್ದಾನೆ, ಇವನು ಬಾಣ ಬಿಡ್ತಾ ಇದ್ದಾನೆ.
ಗುರಾಣಿ ಸರ್ ಇದು. ಹ್ಞೂ
ಓಕೆ, ಶಿವ, ಓ ಶೈವ ಶಾಸನ.
ನೋಡಿ, ಇವ್ರು ಶೈವ. ಅಂದರೆ ಇವರು ಪ್ರಾರಂಭದಲ್ಲಿ ಶೈವರಾಗಿದ್ದರು ಸರ್. ಇವರು ನಮಗೆ 15-16ನೇ ಶತಮಾನದಲ್ಲಿ ವೈಷ್ಣವ ಪಂಥ ಜಾಸ್ತಿ ಪ್ರಚಾರಕ್ಕೆ ಬಂತು ಅಂತೇಳಿ.
ಹ್ಞೂ
ಹಾಗಾಗಿ ವಿಜಯನಗರದಲ್ಲಿ ಪ್ರಾರಂಭದ ಅರಸರು ಸಂಗಮ ಮನೆತನದವರು ಶೈವರಾಗಿದ್ದರು ಅಂತೇಳಿ.
ಹ್ಞೂ
ಅವ್ರ ಟೈಮಲ್ಲಿ ಸಾಕಷ್ಟು ಶಿವ ದೇವಸ್ಥಾನ ನಿರ್ಮಾಣ ಆಗುತ್ತೆ.
ಹ್ಞೂ
ಅದಾದ ನಂತರ ಆಳ್ವಿಕೆ ಮಾಡಿದವರು ತುಳುವ ಮತ್ತು ಅರವಿಡು ಡೈನೆಸ್ಟಿಯರು ವೈಷ್ಣವ ಪಂಥದವರಾಗಿದ್ದರು. ಅಂದರೆ ತುಳುವ ಮತ್ತು ಅರವಿಡು ಆಗಲೇ 15 ಮತ್ತು 16ನೇ ಶತಮಾನದಲ್ಲಿ ಅವರು ಆಳ್ವಿಕೆ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ವೈಷ್ಣವ ಪ್ರಚಾರ ಜಾಸ್ತಿ ಇರುತ್ತೆ. ಹಾಗಾಗಿ ಅವ್ರ ಕಾಲಘಟ್ಟದಲ್ಲಿ ವಿಶೇಷವಾದ ವೈಷ್ಣವ ದೇವಸ್ಥಾನಗಳು ಹಂಪಿಯಲ್ಲಿ ನಿರ್ಮಾಣ ಆಗಿರೋದು.
ಓಕೆ
ಈಗ ನಮಗಿದು ವಿಜಯನಗರ ಪೂರ್ವದಲ್ಲಿ ಇರೋದ್ರಿಂದ ಇಲ್ಲಿ ಶೈವರು ಅಂತೇಳಿ ಸ್ವಲ್ಪ ನಾವು ನೋಡ್ಕೋಬೋದು.
ಓಕೆ, ಅದಕ್ಕೊಂದು ಕುರುಹು ಇದು, ಭಾಳ ಪ್ರಮುಖವಾದ ಕುರುಹು.
ಮೇಲೆ ಶಿವ ಇದೆ, ಕುರುಹು ಇದೆ. ಹಾಂ, ಹೌದು.
ಬಟ್ ಅನಾಥವಾಗಿ ಬಿದ್ದಿದೆ. ಅಯ್ಯೋ.
ನಮ್ಮ ಭಾಗದಲ್ಲಿ ಈ ರೀತಿ ವೀರಗಲ್ಲು ನೋಡ್ಲಿಕ್ಕೆ ಸಿಗಲ್ಲ ಸರ್.
ಹಾಂ, ಹಂಪೆ ಭಾಗ.
ನಮ್ಮ ಹಂಪಿ ಭಾಗದಲ್ಲಿ, ಈ ಭಾಗದಲ್ಲಿ ವೀರಗಲ್ಲುಗಳು ಜಾಸ್ತಿ ಸಿಗುತ್ತೆ ನಮಗೆ.
ಹಾಂ ಹ್ಞೂ ಹ್ಞೂ
ಹಾಂ, ಅಂದರೆ ಇಲ್ಲಿ ದೆಹಲಿ ಸುಲ್ತಾನ್ರ ಇಲ್ಲಿ ದಾಳಿ ನಡೆದಿತ್ತು ಅನ್ನೋದಕ್ಕೆ ಇದು ಕುರುಹು.
ಎಸ್.
ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.